ಬೆಳಗಿನ ಸಮಯ ನಮ್ಮ ದಿನದ ಕನ್ನಡಿ ಇದ್ದಂತೆ. ಆ ಸಮಯದಲ್ಲಿ ನಾವು ಏನು ಮಾಡುತ್ತೇವೆಯೋ ಅದೇ ನಮ್ಮ ದಿನವನ್ನು ರೂಪಿಸುತ್ತದೆ. ಯಶಸ್ವಿಯಾದ ಎಲ್ಲರಿಗೂ ಒಂದು ಸಾಮ್ಯತೆ ಇದೆ. ಅವರು ಬೆಳಗಿನ ಅಭ್ಯಾಸಗಳನ್ನು ಗಂಭೀರವಾಗಿ ತೆಗೆದುಕೊಳ್ಳುತ್ತಾರೆ. ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ, ನಮ್ಮ ಬೆಳಗಿನ ಸಮಯವನ್ನು ಉತ್ತಮವಾಗಿ ನಿರ್ವಹಿಸಲು ನಾವು ಯಾವ ಅಭ್ಯಾಸ ಅಥವಾ ಹ್ಯಾಬಿಟ್ಗಳನ್ನು ಬೆಳೆಸಿಕೊಳ್ಳಬೇಕು ಎಂದು. Habit number one, wake up early. ಬೆಳಿಗ್ಗೆ ಬೇಗ ಎದ್ದೇಳಿ. ಬೇಗ ಏಳಬೇಕು ಎಂದ ಕ್ಷಣ ನಾನೇನು ನಿಮಗೆ ಒಂದೇ ಸಾರಿ ನಾಲ್ಕು ಗಂಟೆಗೆ ಏಳಲು ಹೇಳುತ್ತಿಲ್ಲ. ಒಂದು ವೇಳೆ ನೀವು ಆರು ಗಂಟೆಗೆ ಏಳುತ್ತಿದ್ದೀರಿ ಎಂದರೆ ಮರುದಿನದಿಂದ ಹದಿನೈದು ನಿಮಿಷ ಬೇಗ ಏಳಿ. ಕ್ರಮೇಣವಾಗಿ ನಿಮ್ಮ ಸಮಯವನ್ನು ಹೆಚ್ಚಿಸುತ್ತಾ ಬನ್ನಿ. ಆಗ ಮಾತ್ರ ನೀವು ಬೇಗ ಏಳಲು ಸಾಧ್ಯ. ಏಕೆಂದರೆ ಬೆಳಗಿನ ಶಾಂತ ಸಮಯದಲ್ಲಿ ಮನಸ್ಸು ಸ್ಪಷ್ಟವಾಗಿರುತ್ತದೆ. ಕನಿಷ್ಠ ಒಂದು ಗಂಟೆ ಬೇಗ ಎದ್ದರೆ ನಿಮ್ಮ ಜೀವನದ ಮುನ್ನೂರ ಅರವತ್ತೈದು ಗಂಟೆ ಹೆಚ್ಚುತ್ತದೆ. ಅಂದರೆ ಹದಿನೈದು ದಿನಗಳ ಹೆಚ್ಚುವರಿ ಜೀವನ ನಿಮ್ಮದಾಗುತ್ತದೆ. ಬೆಳಿಗ್ಗೆ ಬೇಗ ಎದ್ದ ಮೇಲೆ ಯಾವ ಕೆಲಸ ಮಾಡಬೇಕು ಅನ್ನುವುದಕ್ಕಿಂತ ಯಾವ ಕೆಲಸ ಮಾಡಬಾರದು ಅನ್ನುವುದು ತುಂಬ ಮುಖ್ಯ. ತೊಂಬತ್ತು ಪರ್ಸೆಂಟ್ ಜನ ಎದ್ದ ತಕ್ಷಣ ಬ್ರಷ್ ಮಾಡುವುದಕ್ಕೂ ಮೊದಲೇ ಮೊಬೈಲ್ ಬಳಸುತ್ತಾರೆ. ಇದರಿಂದ ನೀವು ಬೇಗ ಎದ್ದ ಸಮಯವನ್ನು ನೀರಿನಲ್ಲಿ ಹೋಮ ಮಾಡಿದಂತೆ. ಎದ್ದ ಮೇಲೆ ಕನಿಷ್ಠ ಎರಡು ಗಂಟೆಯಾದರೂ ಮೊಬೈಲ್ನಿಂದ ದೂರ ಇರಿ. Habit number two, meditation. ಧ್ಯಾನ ಮಾಡಿ. ಬೆಳಿಗ್ಗೆ ಬೇಗ ಎದ್ದು ಮುಖ ತೊಳೆದುಕೊಂಡ ಮೇಲೆ ಕನಿಷ್ಠ ಐದು ನಿಮಿಷ ಧ್ಯಾನ ಮಾಡಿ ಅಥವಾ ಐದು ನಿಮಿಷ ಕಣ್ಣು ಮುಚ್ಚಿ ಸುಮ್ಮನೆ ಕುಳಿತುಕೊಳ್ಳಿ. ಇದರಿಂದ ನಿಮ್ಮ ಮೆದುಳು ಮತ್ತು ಮನಸ್ಸಿಗೆ ಸ್ಪಷ್ಟತೆ ಮತ್ತು ಶಾಂತಿ ದೊರೆಯುತ್ತದೆ. Habit number three, reading or learning. ಹೊಸ ವಿಷಯವನ್ನು ಕಲಿಯಿರಿ. ಧ್ಯಾನ ಮುಗಿಸಿ ಒಂದು ಹತ್ತು ನಿಮಿಷ ಏನಾದರೂ ಓದಿ. ಅದು ಪುಸ್ತಕವಾಗಿರಲಿ, ಆಡಿಯೋ ಪುಸ್ತಕವಾಗಿರಲಿ ಅಥವಾ ದಿನಪತ್ರಿಕೆ ಆಗಿರಲಿ. ಒಟ್ಟಿನಲ್ಲಿ ಅದು ನಿಮ್ಮ ದಿನನಿತ್ಯದ ಕಲಿಕೆಗೆ ಸಹಾಯ ಆಗುವಂತಿರಲಿ. ಇದರಿಂದ ನಿಮ್ಮ ಜ್ಞಾನ ದಿನನಿತ್ಯ ಹೆಚ್ಚುತ್ತಲೇ ಹೋಗುತ್ತದೆ. ಇದು ನಿಮಗೆ ಅಪ್ಡೇಟ್ ಆಗಿರಲು ಸಹಾಯ ಮಾಡುತ್ತದೆ. ಹ್ಯಾಬಿಟ್ ನಂಬರ್ ಫೋರ್, ಎಕ್ಸಸೈಸ್. ವ್ಯಾಯಾಮ ಮಾಡಿ. ದೈಹಿಕ ಚಟುವಟಿಕೆ ಕೇವಲ ದೇಹಕ್ಕೆ ಅಷ್ಟೇ ಅಲ್ಲ, ಮನಸ್ಸಿಗೂ ಶಕ್ತಿ ಕೊಡುತ್ತದೆ. ನಮ್ಮ ಆರೋಗ್ಯ ಉತ್ತಮವಾಗಿದ್ದರೆ ಮೆದುಳು ಸರಿಯಾಗಿ ಕೆಲಸ ಮಾಡಲು ಸಾಧ್ಯವಾಗುತ್ತದೆ. ಆದ್ದರಿಂದ ಕೇವಲ ಇಪ್ಪತ್ತು ನಿಮಿಷ ನಡಿಗೆಯಾಗಿರಲಿ, ಯೋಗವಾಗಿರಲಿ ಅಥವಾ ಸಣ್ಣ ವ್ಯಾಯಾಮವಾದರೂ ಸಾಕು, ದಿನನಿತ್ಯ ಮಾಡಿ. Habit number five, planning the day. ನಿಮ್ಮ ದಿನಚರಿ ನಿರ್ಧರಿಸಿ. ನೀವು ಈ ದಿನ ಏನು ಕೆಲಸಗಳನ್ನು ಮಾಡಬೇಕು, ಯಾವುದು ತುಂಬ ಮುಖ್ಯ, ಯಾವುದನ್ನು ಮೊದಲು ಮಾಡಿ ಮುಗಿಸಬೇಕು ಎಂದು ಸ್ಪಷ್ಟವಾಗಿ ಪ್ಲಾನ್ ಮಾಡಿ. ಇದರಿಂದ ನಿಮ್ಮ ಮೆದುಳಿಗೆ ಹೆಚ್ಚು ಸ್ಪಷ್ಟತೆ ದೊರೆಯುತ್ತದೆ.
ನಿಮ್ಮ ಸಮಯವೂ ಉಳಿಯುತ್ತದೆ. ಆದಷ್ಟು ಬೆಳಗ್ಗೆ ಬೇಗ ಏಳಿ, ಸ್ವಲ್ಪ ಸಮಯ ಧ್ಯಾನ ಮಾಡಿ, ವ್ಯಾಯಾಮ ಮಾಡಿ, ನಿಮ್ಮ ಜ್ಞಾನವನ್ನು ಹೆಚ್ಚಿಸುವ ವಿಷಯಗಳನ್ನು ಕಲಿಯಿರಿ. ನಿಮ್ಮ ಇಡೀ ದಿನದ ದಿನಚರಿ ನಿರ್ಧರಿಸಿ. ಈ ಐದು ಹವ್ಯಾಸಗಳನ್ನು ಬೆಳೆಸಲು ದಿನದಲ್ಲಿ ಕೇವಲ ಇಪ್ಪತ್ತೈದರಿಂದ ಮೂವತ್ತು ನಿಮಿಷ ಸಾಕು. ಈ ಕೆಲವು ನಿಮಿಷಗಳು ನಿಮ್ಮ ಇಡೀ ದಿನದ ರೀತಿಯನ್ನು ನಿರ್ಧರಿಸುತ್ತವೆ. ಆದ್ದರಿಂದ ಆರಂಭದಲ್ಲಿ ಕನಿಷ್ಠ ಒಂದು ಹವ್ಯಾಸದಿಂದ ಆರಂಭಿಸಿ, ಆದರೆ ನಿರಂತರವಾಗಿ ಮುಂದುವರಿಸಿ. ಈಗ ನಾವಿರುವುದು ಅಕ್ಟೋಬರ್ ತಿಂಗಳಲ್ಲಿ. ಹೊಸ ವರ್ಷ ಬರಲು ಇನ್ನೂ ಹೆಚ್ಚು ಕಡಿಮೆ ಎಪ್ಪತ್ತು ದಿನಗಳು ಬಾಕಿ ಇವೆ. ಅಷ್ಟರಲ್ಲಿ ಈ ಹವ್ಯಾಸಗಳನ್ನು ರೂಢಿಸಿಕೊಂಡು ನಿಮ್ಮ ಹೊಸ ವರ್ಷವನ್ನು ಇನ್ನೂ ಹೆಚ್ಚು ಹುಮ್ಮಸ್ಸು ಮತ್ತು ಆತ್ಮಸ್ಥೈರ್ಯದಿಂದ ಪ್ರಾರಂಭಿಸಿ. ಎಲ್ಲರಿಗೂ ಶುಭವಾಗಲಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಇಂತಹ ಇನ್ನಷ್ಟು ಸ್ಫೂರ್ತಿದಾಯಕ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ಉತ್ತಮ ಸಂದೇಶದ ವಿಡಿಯೋಯೊಂದಿಗೆ. ನಮಸ್ಕಾರ.